ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ಇವತ್ತೇನೋ ವಿಷಯ ತಗೊಂಬಂದಿದ್ದೀನಿ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಇವತ್ತು ನಾನು ತಗೊಂಬಂದಿರುವಂತಹ ವಿಷಯ ಏನಪ್ಪಾ ಅಂತಂದ್ರೆ, ಎಲ್ಲರಿಗೂ ತುಂಬಾನೇ ಹೆಲ್ಪ್ಫುಲ್ ಆಗಿರುವಂತಹ ವಿಷಯ, ಹಾಗೆ ಹೆಲ್ತ್ ಹೆಲ್ತಿಗೆ ಸಂಬಂಧಪಟ್ಟಿರೋ, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ವಿಷಯನ ನಾನು ತಗೊಂಬಂದಿದ್ದೀನಿ. ಅದೇನಪ್ಪಾ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಇದು ಬಂದು ಆ ಇದೇನು ಫ್ರೂಟು, ಇದು ಯಾವ ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಇದು ಬಂದು ಬಿಲ್ವಾ ಫ್ರೂಟು. ಆ ಕನ್ನಡದಲ್ಲಿ ಬಿಲ್ವ ಪತ್ರ ಕಾಯಿ ಅಂತ ಕರೀತಾರೆ, ಹಣ್ಣು ಇದು. ಆ ಇದನ್ನು ತಿನ್ಬೋದಾ ಅಂತ ಎಲ್ಲಾರ್ಗು ಮೈಂಡ್ ಅಲ್ಲಿ ಒಂದು ಕ್ವಶನ್ ಬರುತ್ತೆ. ಹೌದು, ಈ ಕ್ವಶನ್ ನನ್ಗೂ ಕೂಡ ಇತ್ತು. ಇದ್ರ ಬಗ್ಗೆ ನನಗೆ ಫಸ್ಟ್ ಗೊತ್ತಿರ್ಲಿಲ್ಲ. ಈಗ ಒಂದ್ ಲಾಸ್ಟ್ ಇಯರ್ ಮಾತ್ರ ನನ್ಗೆ ಇದ್ರ ಬಗ್ಗೆ ಗೊತ್ತಾಯ್ತು. ಇದನ್ನು ತಿನ್ಬೋದು, ಇದ್ರಿಂದನೂ ತುಂಬಾ ಹೆಲ್ತಿ ಬೆನಿಫಿಟ್ಸ್ ಇದೆ, ಹಾಗೆ ಇದರಿಂದನೂ ನಮ್ಮ ಆರೋಗ್ಯ ಇದರಿಂದನೂ ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗುವಂತಹ ಆ ಅಂಶಗಳು ಇದ್ರಲ್ಲೂ ಇದೆ ಅಂತ ಗೊತ್ತಾಯ್ತು. ಹಾಗಾಗಿ ಲಾಸ್ಟ್ ಇಯರ್ ನಾನು ಯೂಟ್ಯೂಬ್ ಮಾಡ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ನಾನು ಯಾವುದೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿಲ್ಲ. ಈ ಫ್ರೂಟ್ ಬಂದು ವರ್ಷಕ್ಕೆ ಒಂದೇ ಸಲ ಸಿಗುತ್ತೆ ನಿಮ್ಗೆ. ನಿಮ್ಗೆ ಯಾವಾಗ ಬೇಕೋ ಅವಾಗ ಸಿಗುತ್ತೆ ಅಂತಾನು ಹೇಳಕ್ಕಾಗಲ್ಲ. ಆಮೇಲೆ ನೀವ್ ಎಷ್ಟೇ ಅಮೌಂಟ್ ಪೇ ಮಾಡ್ತೀರಾ ಅಂದ್ರೂ ಮಾರ್ಕೆಟ್ ಅಲ್ಲಿ ಈ ಫ್ರೂಟ್ ಸೇಲ್ಸ್ಗೆ ಇಲ್ಲ. ನಮ್ ಕರ್ನಾಟಕದಲ್ಲಿ ನಾನು ನೋಡಿರುವಂತಹ ಜಾಗಗಳಲ್ಲಿ ಎಲ್ಲೂ ಈ ಫ್ರೂಟ್ ಸೇಲ್ಸ್ಗೆ ಇಲ್ಲ. ನಾನು ಸೇಲ್ಸ್ ಇರೋದು ನಾನು ನೋಡೇ ಇಲ್ಲ. ಸೊ ಇದು ಯಾವ್ದಾದ್ರು ದೇವಸ್ಥಾನ ಹತ್ರ ಆ ಬಿಲ್ವಪತ್ರೆ ಮರ ಇದ್ರೆ ಅದಾಗ ಅದೇ ಹಣ್ಣಾಗಿ ಬಿದ್ದಿರುತ್ತೆ, ಅಲ್ಲಿ ಸಿಗುತ್ತೆ. ಆ ಆಮೇಲೆ ಅದು ಬಿಟ್ರೆ ಯಾರಾದ್ರೂ ಆ ಈ ತರ ಮರಗಳ ಮನೆ ಹತ್ರ ಏನಾದ್ರು ಬೆಳೆಸ್ಕೊಂಡಿದ್ರೆ, ಇಲ್ಲ ತೋಟದಲ್ಲಿ ಹೊಲದಲ್ಲಿ ಏನಾದ್ರು ಬೆಳೆಸಿದ್ರೆ, ಆದಾಗ ಅದೇ ಫ್ರೂಟ್ ಆಗಿ ಬಿದ್ದಿದ್ರೆ ಮಾತ್ರ ಅದು ಒಳ್ಳೆ ಟೇಸ್ಟ್ ಬರುತ್ತೆ. ಹಣ್ಣುನು ಬೀಳುತ್ತೆ, ಕಾಯಿನೂ ಬೀಳುತ್ತೆ. ಇದು ಹಣ್ಣಾಗಿದೆ ಅಂತ ನಮಗೆ ಯಾವ ತರ ಗೊತ್ತಾಗುತ್ತೆ, ಫುಲ್ ಫ್ರೂಟ್ ಆಗಿದೆ ಅಂತ ಯಾವ ತರ ಗೊತ್ತಾಗುತ್ತೆ ಅಂದ್ರೆ, ಇದು ಈ ತರ ಆರೆಂಜ್ ಕಲರ್ ಇರುತ್ತೆ. ಆರೆಂಜ್ ಕಲರ್ ಆಗಿ ಬಿದ್ದಿದ್ರೆ ಮಾತ್ರ ಅದು ಫುಲ್ ಫ್ರೂಟ್ ಆಗಿದೆ. ಆಮೇಲೆ ಚೆನ್ನಾಗ್ ಟೇಸ್ಟ್ ತುಂಬಾ ಚೆನ್ನಾಗ್ ಬರುತ್ತೆ. ಆ ಇದು ಯಾವ ತರ ಟೇಸ್ಟ್ ಇರುತ್ತೆ, ಇದನ್ನ ಯಾವ ತರ ತಿನ್ನೋದು ಅಂತ ಎಲ್ಲರಿಗೂ ಕ್ವಶನ್ ಇದ್ದೇ ಇರುತ್ತೆ. ಸೊ ಇದ್ರ ಟೇಸ್ಟ್ ಬಂದು ಹ್ಮ್ ತುಂಬಾನೇ ಚೆನ್ನಾಗಿರುತ್ತೆ. ಅಂದ್ರೆ ಆ ನನ್ಗೂ ಫುಲ್ ಶಾಕ್ ಆಯ್ತು. ಇದಕ್ಕಿಂತ ಮುಂಚೆ ನಾನು ಯಾವತ್ತೂ ತಿಂದಿರ್ಲಿಲ್ಲ. ಇದ್ರ ಬಗ್ಗೆ ಗೊತ್ತಾದಾಗ, ಇದ್ರ ಟೇಸ್ಟ್ ನೋಡಿದಾಗ ನನ್ಗೂ ಶಾಕ್ ಆಯ್ತು. ಇದನ್ನು ಬಿಲ್ವ ಫ್ರೂಟು ನಾವು ಚಿಕ್ಕವರಿದ್ದಾಗ ತುಂಬಾ ನೋಡ್ತಿದ್ವಿ, ಆದ್ರೆ ಎಂದೂ ತಿಂದಿರ್ಲಿಲ್ಲ, ಏನು ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ ಅವಾಗ ಅಂತ ಹೇಳ್ಬಿಟ್ಟು ನನ್ಗೂ ಶಾಕ್ ಆಯ್ತು. ಇದು ಟೇಸ್ಟ್ ಬಂದು ಫುಲ್ ಹಣ್ಣಾಗಿದ್ರೆ, ಫ್ರೂಟ್ ಆಗಿದ್ರೆ ಆ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಸ್ವೀಟಿಶ್ ಆಗಿರುತ್ತೆ. ನೀವು ಬೆಲ್ದಣ್ಣು ವುಡ್ ಆಪಲ್ ಗೊತ್ತಲ್ವಾ, ವುಡ್ ಆಪಲ್ ಸ್ವಲ್ಪ ಹುಳಿ ಬರುತ್ತೆ. ಸೊ ಇದು ಆ ಟೇಸ್ಟ್ ಬರಲ್ಲ, ಇದು ಸ್ವೀಟಿಶ್ ಆಗೇ ಇರುತ್ತೆ ಕರೆಕ್ಟ್ ಆಗಿ ಫ್ರೂಟ್ ಆಗಿದ್ರೆ ಮಾತ್ರ. ಇದು ಫ್ರೂಟ್ ಆಗದೆ ಕಾಯಿ ತರ ಇದ್ದು ಓಪನ್ ಮಾಡಿದ್ರೆ ಅದು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸೊ ಆದಷ್ಟು ಮರದಿಂದನೇ ಕಾಯಿ ಉದ್ರಿ ಹಣ್ಣಾಗಿ ಉದ್ರಿರೋಂಥದನ್ನ ತಗೊಂಬಂದು ನಾವು ತಿಂದ್ರೆ ಒಳ್ಳೆ ಟೇಸ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಈ ತರ ಗ್ರೀನಿಶ್ ಎಲ್ಲ ಇದ್ರೆ ಇದು ಟೇಸ್ಟ್ ಕೂಡ ಚೆನ್ನಾಗಿರೋದಿಲ್ಲ, ತಿನ್ನಕ್ಕೂ ಆಗಲ್ಲ. ಅಟ್ಲೀಸ್ಟ್ ನೀವು ಫ್ರೂಟ್ ಆಗೋವರೆಗೂ ವೆಯ್ಟ್ ಮಾಡ್ಬೇಕಾಗುತ್ತೆ. ಸೊ ಇಲ್ಲ ಅಂತಂದ್ರೆ ಆದಷ್ಟು ಮರದಿಂದ ಹಣ್ಣಾಗಿ ಬಿದ್ದಿರೋಂತ ಈ ತರ ಫುಲ್ ಆರೆಂಜ್ ಕಲರ್ ಇರುತ್ತಲ್ವಾ, ಈ ತರದನ್ನ ನೀವು ತಗೊಂಬಂದು ತಿಂದ್ರೆ ಒಳ್ಳೆ ಟೇಸ್ಟ್ ಸಿಗುತ್ತೆ. ಇದನ್ನ ಯಾವ ತರ ತಿನ್ಬೇಕು ಯಾವ ತರ ತಿನ್ಬೇಕು ಅಂದ್ರೆ ನೀವು ಜ್ಯೂಸ್ ಆದ್ರೂ ಮಾಡ್ಕೊಂಡ್ ಕುಡಿಬಹುದು. ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಆ, ನೀವು ಮಿಕ್ಸಿ ಯೂಸ್ ಮಾಡಬಹುದು. ಮಿಕ್ಸಿಯಲ್ಲಿ ಹಾಕ್ಬೇಕಾದ್ರೆ ಒಂದು ಕಾನ್ಸೆ ಒಂದ್ ವಿಷಯನ ಮೈಂಡ್ ಅಲ್ಲಿ ಇಟ್ಕೋಬೇಕು. ಇದ್ರಲ್ಲಿ ಬರುವಂತಹ ಬೀಜ ಏನಿರುತ್ತೆ ಅದನ್ನ ಮಿಕ್ಸಿಯಲ್ಲಿ ಹಾಕ್ಬಾರ್ದು, ಯಾಕಂದ್ರೆ ಅದು ಸ್ವಲ್ಪ ಬಿಟರ್ ಟೇಸ್ಟ್ ಇರುತ್ತೆ. ಹಾಗಾಗಿ ನೀವು ಬೀಜ ಸಮೇತ ಹಾಕಿ ಗ್ರೈಂಡ್ ಮಾಡಿದ್ರೆ ಅದು ಟೇಸ್ಟ್ ಒಂಥರ ಆ ಇದು ಆರೆಂಜ್ ಫ್ರೂಟ್ ಒಳಗಡೆ ಒಂದು ಆರೆಂಜ್ ಸೀಡ್ಸ್ ಇರುತ್ತಲ್ವಾ, ಆರೆಂಜ್ ಸೀಡ್ಸ್ ನಾವು ಬೈಟ್ ಮಾಡಿದ್ರೆ ಯಾವ ತರ ಒಂಥರ ಫ್ಲೇವರ್ ಬರುತ್ತಲ್ಲ, ಅದೇ ಫ್ಲೇವರ್ ಈ ಸೀಡ್ಸ್ ಫ್ಲೇವರ್ ಕೂಡ ಅದೇ ಫ್ಲೇವರ್ ಇರುತ್ತೆ. ಸೊ ಆ ಫ್ಲೇವರ್ ಇಷ್ಟ ಇರೋರು ಬೀಜ ಹಾಕೊಂಡು ಆ ಗ್ರೈಂಡ್ ಮಾಡಿ ಸ್ವಲ್ಪ ನಿಮ್ಗೆ ಸ್ವೀಟ್ ಇನ್ನು ಜಾಸ್ತಿ ಬೇಕಂದ್ರೆ ಸಕ್ಕರೆ ಅಥವಾ ಬೆಲ್ಲ, ನಿಮ್ಗೆ ಯಾವ್ದು ಆಪ್ಷನ್ ಅಲ್ಲ ಅದನ್ನ ಹಾಕೊಂಡು, ಇಲ್ಲ ಜೇನುತುಪ್ಪ, ಈ ಮೂರಲ್ಲಿ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನ ಹಾಕೊಂಡು ಕೂಡ ಕುಡಿಬಹುದು. ಬಟ್ ಆ ಟೇಸ್ಟ್ ನಿಮ್ಗೆ ಇಷ್ಟ ಇಲ್ಲ ಅನ್ನೋರು ದಯವಿಟ್ಟು ಬೀಜ ಎಲ್ಲ ತೆಗೆದು ಆಮೇಲೆ ಗ್ರೈಂಡ್ ಮಾಡಿ. ಯಾಕೆ ಇದನ್ನ ನಾನು ಪರ್ಟಿಕ್ಯುಲರ್ ಆಗಿ ಬೀಜ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಕೂಡ ಬೀಜ ಹಾಕಿ ಒಂದ್ಸಲ ಆ ಜ್ಯೂಸ್ ಮಾಡಿದ್ವಿ, ಬಟ್ ಆ ಟೇಸ್ಟ್ ನಮ್ಗೆ ಇಷ್ಟ ಆಗಿಲ್ಲ, ನಮ್ಗೆ ಕುಡಿಯಕ್ಕೂ ಆಗಿಲ್ಲ. ಒಂದು ಫ್ರೂಟ್ ಕಂಪ್ಲೀಟ್ ಆಗಿ ವೇಸ್ಟ್ ಮಾಡಿದ್ವಿ. ಯಾಕಂದ್ರೆ ಇದು ನಾವ್ ಎಷ್ಟೇ ದುಡ್ಡು ಕೊಡ್ತೀವಿ ಅಂದ್ರೂ ನಮ್ಗೆ ಇದು ಮಾರ್ಕೆಟ್ ಅಲ್ಲಿ ಸಿಗಲ್ಲ. ಸೊ ಸಿಕ್ಕಿರೋಂತಹ ವಸ್ತುನ ನಾವು ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಳ್ಳಿಲ್ಲ, ಒಂದ್ ಫ್ರೂಟ್ ವೇಸ್ಟ್ ಮಾಡ್ಬಿಟ್ವಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ತುಂಬಾನೇ ಬೇಜಾರಾಯ್ತು. ಅದಕ್ಕೋಸ್ಕರ ನಿಮ್ಗೂ ಈ ತರ ಎಕ್ಸ್ಪೀರಿಯನ್ಸ್ ಆಗ್ಬಾರ್ದು ಅನ್ನೋ ಒಂದು ರೀಸನ್ಗೋಸ್ಕರ ನಾನು ಬೀಜನ ತೆಗ್ದು ಗ್ರೈಂಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ಆ ತೋರಿಸ್ತಾರೆ, ಯೂಟ್ಯೂಬ್ ಅಲ್ಲಿ ತುಂಬಾ ಜನ ಯಾವ ತರ ಜ್ಯೂಸ್ ಮಾಡೋದು ಅಂತಾನು ಅಪ್ಲೋಡ್ ಮಾಡಿರ್ತಾರೆ. ಬಟ್ ನಾನಿಲ್ಲಿ ಜ್ಯೂಸ್ ಏನು ಮಾಡಲ್ಲ, ನಾವು ನಾರ್ಮಲಿ ಇದನ್ನ ಜ್ಯೂಸ್ ಮಾಡಲ್ಲ, ಹಾಗೇನೆ ತಿಂತೀವಿ. ಸೊ ಬೀಜನ ಸಪ್ರೇಟ್ ಆಗಿ ತೆಗ್ದಿಟ್ಬಿಟ್ಟು ಹಂಗೆ ತಿಂತೀವಿ. ಸೊ ನಾನು ಲಾಸ್ಟ್ ಇಯರ್ ಇಂದ ಲಾಸ್ಟ್ ಇಯರ್ ಒನ್ ಟೈಮ್ ತಿಂದಿದ್ದು, ಈ ಟೈಮ್ ಈ ಸಲ ಪರ್ಟಿಕ್ಯುಲರ್ ಆಗಿ ಹೋಗಿ ಹುಡ್ಕೊಂಬಂದು ಮರ ಎಲ್ಲಿದೆ ಅಲ್ಲಿ ಹೋಗ್ಬಿಟ್ಟು, ಈಗ ಒಂದ್ ಟೂ ಮಂತ್ಸ್ ಮುಂಚೆ ಹೋಗಿದ್ವಿ. ಸೊ ಅವಾಗ ಕಾಯಿ ತರ ಇತ್ತು ನಮ್ಗೆ. ಆಕ್ಚುಲಿ ಇದು ಸೀಸನ್ ಯಾವಾಗ ಏನು ಅಂತ ಕರೆಕ್ಟ್ ಆಗಿ ಗೊತ್ತಿರ್ಲಿಲ್ಲ. ಲಾಸ್ಟ್ ಇಯರ್ ಸುಮ್ನೆ ಯಾರೋ ಹೇಳಿದ್ರು, ಅವ್ರು ಒಂದ್ ಎರಡು ಫ್ರೂಟ್ ಕೊಟ್ರು, ತಿಂದ್ವಿ ಅಷ್ಟೇ. ಸೊ ಈ ಇಯರ್ ನಮ್ಗೆ ಸೀಸನ್ ಯಾವಾಗ ಇದು ಇಯರ್ ಇಯರ್ ಫುಲ್ ಸಿಗುತ್ತೆ ಅನ್ನೋ ತರ ನಮಗ್ ಅನ್ಸಿತ್ತು. ಟೂ ಮಂತ್ಸ್ ಬ್ಯಾಕು ಆ ನಮ್ಗೆ ಯಾರು ಕೊಟ್ಟಿದ್ರು ಅವ್ರ ಹತ್ರ ಹೋಗಿ ಕೇಳಿದ್ವಿ, ಅವ್ರು ಹೇಳಿದ್ರು ಇವಾಗ ಕಾಯಿ ಆಗಿದೆ, ಇದು ಫ್ರೂಟ್ ಆಗಕ್ಕೆ ಇದು ಟೈಮ್ ಆಗುತ್ತೆ, ಇದು ಫ್ರೂಟ್ ಆದಾಗ ಆ ನಾವು ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ, ಅವಾಗ ಬಂದು ತಗೊಂಡೋಗಿ ಅಂತ ಹೇಳಿದ್ರು. ಬಟ್ ಇವಾಗ ಇದು ಏಪ್ರಿಲ್ ಮೇ ಟೈಮಲ್ಲಿ ಫ್ರೂಟ್ ಆಗ ಕರೆಕ್ಟ್ ಆಗಿ ತಿನ್ನಕ್ಕೆ ಕರೆಕ್ಟ್ ಆಗಿ ಫ್ರೂಟ್ ಆಗಿರುತ್ತೆ. ಸೊ ಹೋಗಿ ತಗೊಂಡ್ಬಂದು ತಿನ್ಬೋದು. ಇದರಿಂದ ನಮ್ಗೆ ಏನ್ ಬೆನಿಫಿಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಬೆನಿಫಿಟ್ಸ್ ಏನಪ್ಪಾ ಅಂತಂದ್ರೆ ಇದು ಫಸ್ಟು ನಮ್ದು ಬಾಡಿನ ಡಿಟಾಕ್ಸಿಫಿಕೇಶನ್ ಮಾಡುತ್ತೆ. ಡಿಟಾಕ್ಸಿಫಿಕೇಶನ್ ಅಂದ್ರೆ ನಮ್ಮ ಬಾಡಿಯಲ್ಲಿ ಇರುವಂತಹ ಪಾಯ್ಸನ್ಸ್ ಏನಿದೆ ಅದೆಲ್ಲಾನು ರಿಮೂವ್ ಮಾಡುತ್ತೆ. ಎರಡನೇದು ನಮ್ಮ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ. ಸೆಕೆಂಡ್ ಬಂದು ಇಮ್ಯುನಿಟಿ ಪವರ್. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಈ ಡಯಾಬಿಟಿಸ್ ಎಲ್ಲ ಇರೋರ್ಗೆ ಇದು ತುಂಬಾನೇ ಹೆಲ್ಪ್ಫುಲ್. ಇದನ್ನ ನಿಮಗೆ ಸಿಕ್ಕರೆ ಎಷ್ಟು ದಿನ ಸಿಗುತ್ತೋ ಅಷ್ಟು ದಿನಾನು ಒಂದೊಂದು ಫ್ರೂಟ್ ತಿನ್ಕೊಂಬನ್ನಿ, ನಿಮ್ ಡಯಾಬಿಟಿಸ್ ಲೆವೆಲ್ ಕಂಟ್ರೋಲಿಗೆ ಬರುತ್ತೆ. ಅದಾದ್ಮೇಲೆ ಇನ್ನೊಂದು ಕಾರ್ಡಿಯೋ ಪ್ರಾಬ್ಲಮ್ಸ್ ಇರೋರು ಕೂಡ ಇದು ತುಂಬಾ ಬೆನಿಫಿಟ್ಸ್ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ವೆರಿಕೋಸ್ ಪ್ರಾಬ್ಲಮ್ ಇದೆಯಲ್ಲ ಅವರಿಗೆ ಕೂಡ ತುಂಬಾನೇ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ನಾನು ಹೇಳಿದ ಅರ್ಥ ಆಗಿಲ್ಲ ಅಂತಂದ್ರೆ ನಿಮ್ಗೆ ಗೂಗಲ್ ಅಲ್ಲಿ ಎಲ್ಲಾನು ಇನ್ಫಾರ್ಮೇಶನ್ ಸಿಗುತ್ತೆ. ನೀವು ಅಲ್ಲಿ ಹೋಗ್ಬಿಟ್ಟು ಇದ್ರದ್ದು ಬೆನಿಫಿಟ್ಸ್ ಏನಿದೆ ಅಂತ ಕೂಡ ನೀವು ಸರ್ಚ್ ಮಾಡಿ ತಿಳ್ಕೊಂಡು ಆಮೇಲೆ ಕೂಡ ನೀವು ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ಇನ್ನೂ ಒಂಥರ ನಾವು ಜ್ಯೂಸ್ ಮಾಡ್ಬೋದು. ಯಾವ ತರ ಅಂದ್ರೆ ಜರಡಿ ಬರುತ್ತಲ್ವ, ಜರಡಿಲಿ ಫ್ರೂಟನ್ನೆಲ್ಲ ತೆಗ್ದಾಕ್ಬಿಟ್ಟು ಅದ್ರಲ್ಲಿ ಹಿಂಗೆ ಮೇಲೆ ಸ್ಪೂನ್ ಅಲ್ಲಿ ಈ ತರ ಪ್ರೆಸ್ ಮಾಡಿದ್ರೆ ಸೀಡ್ಸ್ ಮೇಲ್ಗಡೆ ಉಳ್ಕೊಳುತ್ತೆ, ಕೆಳಗಡೆ ಫ್ರೂಟು. ಆ ಮಾವಿನ ಮಾವಿನ ಹಣ್ಣಿಂದು ರಸಾಯ ಮಾಡ್ತಾರಲ್ಲ ಆ ತರನು ಕೂಡ ಇದನ್ನ ಮಾಡ್ಕೊಂಡು ಕುಡಿಬಹುದು. ನಿಮಗೆ ನಿಮ್ ಟೇಸ್ಟ್ಗೆ ತಕ್ಕಾಗೆ ನೀವು ಉಪ್ಪು ಹಾಕೊಂಡ್ ಕುಡಿತೀರಂದ್ರೆ ಉಪ್ಪು ಹಾಕೊಂಡ್ ಕುಡೀರಿ, ಸಕ್ಕರೆ, ಬೆಲ್ಲ, ಜೇನುತುಪ್ಪ ನಿಮಗೆ ನಿಮ್ ಫ್ಲೇವರ್ಗೆ ಯಾವ್ದು ಬೇಕೋ ಅದನ್ನ ಹಾಕೊಂಡು ಕುಡಿಬಹುದು. ಆಮೇಲೆ ಈ ಫ್ರೂಟಿಂದು ಈ ಹಣ್ಣಿಂದು ಇನ್ನೂ ಒಂದು ಕತೆ ಇದೆ. ಏನಂತಂದ್ರೆ ಶಿವ ಗಾಡ್ ದೇವ್ರು ಶಿವ ಆ ವಿಷ ಕುಡ್ದಾಗ ಅವರು ದೇಹದಿಂದ ವಿಷನ ತೆಗಿಯೋದಕ್ಕೆ ಈ ಫ್ರೂಟ್ ಈ ಹಣ್ಣು ಆ ತುಂಬಾ ಸಹಾಯ ಮಾಡ್ತು. ಈ ಹಣ್ಣನ್ನ ತಿಂದ್ಬಿಟ್ಟು ಅವರ ದೇಹದಲ್ಲಿರುವಂತಹ ವಿಷನ ತಗೋದ್ರು ಅಂತ ಒಂದು ಕತೆ ಪುರಾಣದಲ್ಲಿ ಬರುತ್ತೆ. ಸೊ ಅದ್ರ ಬಗ್ಗೆ ನನ್ಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ. ನಾನು ಈ ಫ್ರೂಟ್ ನಮಗೆ ಯಾರು ಕೊಟ್ರಲ್ಲ ಅವ್ರ ಹತ್ರ ಕೇಳಿದಾಗ ಇದರಿಂದ ಬೆನಿಫಿಟ್ಸ್ ಏನು, ಏನಕ್ಕೆ ಯೂಸ್ ಮಾಡ್ಬೇಕು, ಇದ್ರದ್ದು ಏನು ಅಂತ ಎಲ್ಲ ಕೇಳಿದಾಗ ಅವ್ರು ಈ ಸ್ಟೋರಿ ನನ್ಗೆ ಹೇಳಿದ್ರು. ಫುಲ್ ಕಂಪ್ಲೀಟ್ ಆಗಿ ಹೇಳಲಿಲ್ಲ, ಬಟ್ ಶಿವ ವಿಷ ಕುಡ್ದಾಗ ಆ ಈ ಹಣ್ಣನ್ನ ತಿಂದು ಆ ವಿಷನ ಆಚೆ ತೆಗೆದ್ರು ಅಂತ ಅವರು ಹೇಳಿದ್ರು. ಆಮೇಲೆ ನಾವು ಲಾಸ್ಟ್ ಇಯರ್ ತಿಂದ್ವಿ, ನಮ್ಗೆ ಒಳ್ಳೆ ರಿಸಲ್ಟೇ ಕೊಡ್ತು. ಬಟ್ ಈ ಇಯರ್ ಕೂಡ ನಮ್ಗೆ ಇಷ್ಟು ಫ್ರೂಟ್ ಸಿಕ್ಕಿದೆ. ನಾವೇನು ಜ್ಯೂಸು ಏನು ಮಾಡಿಲ್ಲ, ಏನು ತಿನ್ನಕ್ಕೂ ಕೂಡ ಸ್ಟಾರ್ಟ್ ಮಾಡಿಲ್ಲ. ಸೊ ಮಾಡ್ಬೇಕು. ಅದಕ್ಕಿಂತ ಮುಂಚೆ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಇದು ರೇರ್ ಆಗಿ ಸಿಗುವಂತಹ ಫ್ರೂಟ್ ಆಗಿರುತ್ತೆ, ಹಣ್ಣಾಗಿರುತ್ತೆ. ಆಮೇಲೆ ನೀವ್ ಎಷ್ಟೇ ದುಡ್ಡು ಕೊಟ್ರು ಮಾರ್ಕೆಟ್ ಅಲ್ಲಿ ಎಲ್ಲೂ ಸಿಗಲ್ಲ. ನಾನ್ ಇದುವರೆಗೂ ನೋಡಿರೋಂಗೆ ಯಾವ ಮಾರ್ಕೆಟ್ ಅಲ್ಲೂ ಈ ಫ್ರೂಟ್ ಸೇಲ್ಸ್ ಮಾಡೋದಂತೂ ನಾನು ನೋಡಿಲ್ಲ. ಬೆಲ್ದಣ್ಣು ಸಿಗುತ್ತೆ. ಬೆಲ್ದಣ್ಣು ಅಂದ್ರೆ ಉಡ್ಡಾಪಲ್ ಇರುತ್ತಲ್ವ, ಉಡ್ಡಾಪಲ್ಲು ಕೆಲವು ಕೆಲವು ಪ್ಲೇಸ್ ಅಲ್ಲಿ ಮಾತ್ರ ಸಿಗುತ್ತೆ. ಬಟ್ ಈ ಹಣ್ಣು ನಾನು ಯಾವ ಮಾರ್ಕೆಟ್ ಅಲ್ಲೂ ಎಲ್ಲೂ ಸೇಲ್ಸ್ ಮಾಡೋದು ನೋಡಿಲ್ಲ. ನೀವೇನಾದ್ರೂ ಈ ಹಣ್ಣನ್ನ ಎಲ್ಲಾದ್ರೂ ನೋಡಿದ್ರೆ ದಯವಿಟ್ಟು ತಗೊಂಬಂದು ತಿಂದ್ಬಿಟ್ಟು ಇದ್ರದ್ದು ಹೆಲ್ತಿ ಇದ್ರ ಬೆನಿಫಿಟ್ಸ್ ನ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ತುಂಬಾ ಜನಕ್ಕೆ ಗೊತ್ತಿರ ಗೊತ್ತಿರುತ್ತೋ ಗೊತ್ತಿರಲ್ವೋ, ನಾವು ಚಿಕ್ಕವ್ರು ಇರ್ಬೇಕಾದ್ರೆ ತುಂಬಾ ನೆಗ್ಲೆಕ್ಟ್ ಮಾಡ್ತಿದ್ವಿ. ಇದಾ ಆ ನಾವು ನಮ್ ತೋಟದಲ್ಲಿ ಎಲ್ಲ ಇತ್ತು ಸೈಡ್ ಅಲ್ಲಿ, ಕಾಯಿ ಬಿದ್ರೆ ಇದೇನು ತುಂಬಾ ಹಣ್ಣು ಕಾಯಿ ಎಲ್ಲ ಬೀಳ್ತಾ ಇತ್ತು. ಅವಾಗ ನಮ್ಗೆ ಇದ್ರ ಬಗ್ಗೆ ಬೆನಿ ಇದ್ರ ಹೆಲ್ತಿ ಬೆನಿಫಿಟ್ಸ್ ಆಗ್ಲಿ, ಇದು ಯಾವ ತರ ಯೂಸ್ ಮಾಡೋದು ನಮ್ಗೆ ಏನು ಗೊತ್ತಿರ್ಲಿಲ್ಲ. ಸುಮ್ನೆ ನೋಡ್ತಿದ್ವಿ, ಆ ಬಿದ್ದಿದ್ರೆ ಒಂದೊಂದ್ಸತಿ ತಗೊಂಡ್ ಅದ್ರಲ್ಲೇ ಆಟ ಆಡ್ತಿದ್ವಿ, ಸುಮ್ನೆ ಬಿಸಾಕ್ತಿದ್ವಿ, ಆ ತರ ಮಾಡ್ತಿದ್ವಿ. ಇದ್ರ ಬಗ್ಗೆ ನಮಗೆ ಅವಾಗ್ಲೇ ಚಿಕ್ಕವರಿದ್ದಾಗ ಗೊತ್ತಿದ್ರೆ ಅವಾಗ್ಲೇ ತಿಂದು ಬೇಕು, ಎಷ್ಟು ಬೇಕೋ ಅಷ್ಟು ತಿನ್ಬೋದಿತ್ತು, ಅಷ್ಟು ಇರ್ತಿತ್ತು. ಆ ಇವಾಗ ಇದ್ರ ಇದ್ರ ಬೆನಿಫಿಟ್ಸ್ ಇವಾಗ ನಮಗೆ ಗೊತ್ತಾಗಿರೋದ್ರಿಂದ ಲಾಸ್ಟ್ ಇಯರ್ ನಮಗೆ ಗೊತ್ತಾಯ್ತು. ಲಾಸ್ಟ್ ಇಯರ್ ಗೊತ್ತಾದಾಗಿಂದ ಇನ್ ಮುಂದೆ ಯೂಸ್ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದೀನಿ. ನಾನಷ್ಟೇ ಯೂಸ್ ಮಾಡ್ಬೇಕು ಅನ್ನೋ ಅಷ್ಟು ಸ್ವಾರ್ಥ ನನ್ನಲ್ಲಿಲ್ಲ. ಎಲ್ಲರಿಗೂ ಯಾರ್ಯಾರಿಗೆ ಸಿಗುತ್ತೆ ಅವರೆಲ್ಲರೂ ಯೂಸ್ ಮಾಡಿ ಇದರಿಂದ ಸಿಗುವಂತಹ ಬೆನಿಫಿಟ್ಸ್ ನ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಎಲ್ಲಾದ್ರೂ ನಿಮ್ಗೆ ಸಿಕ್ತು ಅಂದ್ರೆ ತಗೊಂಬನ್ನಿ, ಯೂಸ್ ಮಾಡ್ಕೊಳ್ಳಿ. ಆದ್ರೆ ಇದು ಫ್ರೂಟ್ ಆಗಿದೆ, ಒಳ್ಳೆ ಟೇಸ್ಟ್ ಬರ್ಬೇಕಂದ್ರೆ ಈ ತರ ಆರೆಂಜ್ ಕಲರ್ ಆಗಿದ್ರೆ ಮಾತ್ರ ಒಳ್ಳೆ ಟೇಸ್ಟ್ ಇರುತ್ತೆ. ಕೆಲವು ಮರದಿಂದನೂ ಬಿದ್ದಿರುತ್ತೆ, ಆದ್ರೆ ಆ ಅದು ಗ್ರೀನ್ ಕಲರ್ ಇದ್ರೆ ಅದು ತಿನ್ನಕ್ಕೂ ಬರಲ್ಲ. ಆಮೇಲೆ ಒಳಗಡೆ ತುಂಬಾ ಗಟ್ಟಿ ಇರುತ್ತೆ, ಅದನ್ನ ನೀವು ಸ್ಪೂನ್ ಇಂದ ತಕೊಳಕ್ಕೂ ಬರಲ್ಲ, ತಿನ್ನಕ್ಕೂ ಬರಲ್ಲ, ಆ ತರ ಆಗಿರುತ್ತೆ. ಆದ್ರೆ ಸ್ವಲ್ಪ ಆರೆಂಜ್ ಕಲರ್ ಆ ತರ ಇದ್ರೆ ಓಪನ್ ಮಾಡಿದಾಗ ನೀಟಾಗಿ ತಗೊಳಕ್ಕೂ ಬರುತ್ತೆ, ತಿನ್ನಕ್ಕೂ ಬರುತ್ತೆ, ಟೇಸ್ಟುನು ತುಂಬಾ ಚೆನ್ನಾಗಿರುತ್ತೆ, ಸ್ವೀಟ್ ಆಗಿರುತ್ತೆ. ಸೊ ಈ ತರ ಗ್ರೀನ್ ಕಲರ್ ಎಲ್ಲ ಇದ್ದಿದ್ದು ನಾನು ತಿನ್ನಕ್ ಹೋದ್ರೆ ಅದು ಟೇಸ್ಟ್ ತಿನ್ನಕ್ಕೆ ಆಗಲ್ಲ ಬಿಡಿ, ಅದೊಂಥರ ಅದು ಹ್ಮ್ ತೆಗಿಯಕ್ಕೆ ಬರಲ್ಲ, ಅಷ್ಟು ಗಟ್ಟಿಯಾಗಿ ಕುತ್ಕೊಂಡ್ಬಿಟ್ಟಿರುತ್ತೆ. ಆದಷ್ಟು ಫ್ರೂಟ್ ಆಗಿರೋದನ್ನ ತಗೊಂಬಂದು ಆ ಯೂಸ್ ಮಾಡ್ಕೊಳ್ಳಿ. ಹಾಗೆ ನಾನು ಹೇಳಿದ್ನಲ್ಲ, ಜ್ಯೂಸ್ ಮಾಡ್ಬೇಕಾದ್ರೆ ಬೀಜ ದಯವಿಟ್ಟು ಬೀಜ ತೆಗ್ದು ಜ್ಯೂಸ್ ಮಾಡಿ. ಆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾರಿಗೆಲ್ಲ ಇದ್ರು ಜ್ಯೂಸ್ ಮಾಡ್ಬೇಕು, ಅಕಸ್ಮಾತ್ ಫ್ರೂಟ್ ಸಿಕ್ತು ಅಂದ್ರೆ ದಯವಿಟ್ಟು ಒಂದು ಹಣ್ಣು ಕೂಡ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಮತ್ತೆ ನಿಮಗ್ ಬೇಕಂತಂದ್ರೆ ಮಿಡ್ಲು ಮಿಡ್ಲಲ್ಲಿ ಯಾವಾಗ್ಲೂ ಸಿಗಲ್ಲ, ಸಿಕ್ಕಿದ್ದನ್ನ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯಕ್ ಹೋಗ್ಬೇಡಿ. ನೀವು ಮಾಡುವಂತಹ ಒಂದು ಲೈಕ್ ಕಮೆಂಟ್ ಇಂದಾನೆ ನಾವಿನ್ನು ಇದೇ ತರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ಇನ್ಫಾರ್ಮೇಟಿವ್ ವಿಡಿಯೋಸ್ ನ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ಹಾಗೆ ಈ ವಿಡಿಯೋ ಯಾವ ತರ ಇತ್ತು ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. Thanks for watching. See in the next blog. ಧನ್ಯವಾದಗಳು.